ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Jnanadeeksha in Kannada. ಇವತ್ತಿನ ವಿಡಿಯೋದಲ್ಲಿ ನಾವು ಕ್ರಿಯಾಪದವನ್ನು ಕಾಲರೂಪದಲ್ಲಿ ನೋಡೋಣ. ಭೂತಕಾಲ, ವರ್ತಮಾನ ಕಾಲ ಮತ್ತು ಭವಿಷ್ಯತ್ ಕಾಲದಲ್ಲಿ ಕ್ರಿಯಾಪದಗಳನ್ನು ನೋಡೋಣ. ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ. ನೋಡಿದನು, ನೋಡುತ್ತಾನೆ, ನೋಡುವನು. ನಡೆದನು, ನಡೆಯುತ್ತಾನೆ, ನಡೆಯುವನು. ಕೇಳಿದರು, ಕೇಳುತ್ತಾರೆ, ಕೇಳುವರು. ನರ್ತಿಸಿದಳು, ನರ್ತಿಸುತ್ತಾಳೆ, ನರ್ತಿಸುವಳು. ಹೋದರು, ಹೋಗುತ್ತಾರೆ, ಹೋಗುವರು. ತೂಗಿದರು, ತೂಗುತ್ತಾರೆ, ತೂಗುವರು. ಮಲಗಿದರು, ಮಲಗುತ್ತಾರೆ, ಮಲಗುವರು. ತಿಂದರು, ತಿನ್ನುತ್ತಾರೆ, ತಿನ್ನುವರು. ಕೊಟ್ಟರು, ಕೊಡುತ್ತಾರೆ, ಕೊಡುವರು. ಕಟ್ಟಿದರು, ಕಟ್ಟುತ್ತಾರೆ, ಕಟ್ಟುವರು. ಬಿದ್ದರು, ಬೀಳುತ್ತಾರೆ, ಬೀಳುವರು. ನಕ್ಕರು, ನಗುತ್ತಾರೆ, ನಗುವರು. ಕುಡಿದರು, ಕುಡಿಯುತ್ತಾರೆ, ಕುಡಿಯುವರು. ಕುಣಿದರು, ಕುಣಿಯುತ್ತಾರೆ, ಕುಣಿಯುವರು. ಊದಿದರು, ಊದುತ್ತಾರೆ, ಊದುವರು. ಓದಿದರು, ಓದುತ್ತಾರೆ, ಓದುವರು. ನಲಿದಳು, ನಲಿಯುತ್ತಾಳೆ, ನಲಿಯುವಳು. ಉರಿಯಿತು, ಉರಿಯುತ್ತದೆ, ಉರಿಯುವುದು. ಕೂಗಿದನು, ಕೂಗುತ್ತಾನೆ, ಕೂಗುವನು. ಚಲಿಸಿತು, ಚಲಿಸುತ್ತದೆ, ಚಲಿಸುವುದು. ಕಾದಿದರು, ಕಾಯುತ್ತಾರೆ, ಕಾಯುವರು. ಮಿಂಚಿತು, ಮಿಂಚುತ್ತದೆ, ಮಿಂಚುವುದು. ಹಿಗ್ಗಿತು, ಹಿಗ್ಗುತ್ತದೆ, ಹಿಗ್ಗುವುದು. ಕುಗ್ಗಿತು, ಕುಗ್ಗುತ್ತದೆ, ಕುಗ್ಗುವುದು. ಈಜಿತು, ಈಜುತ್ತದೆ, ಈಜುವುದು. ನಡುಗಿತು, ನಡುಗುತ್ತದೆ, ನಡುಗುವುದು. ಮಿಂಚಿತು, ಮಿಂಚುತ್ತದೆ, ಮಿಂಚುವುದು. ಹುಟ್ಟಿದನು, ಹುಟ್ಟುತ್ತಾನೆ, ಹುಟ್ಟುವನು. ತುಂಬಿದನು, ತುಂಬುತ್ತಾನೆ, ತುಂಬುವನು. ಪಡೆದಳು, ಪಡೆಯುತ್ತಾಳೆ, ಪಡೆಯುವಳು. ಇಟ್ಟಳು, ಇಡುತ್ತಾಳೆ, ಇಡುವಳು. ನಲಿದಳು, ನಲಿಯುತ್ತಾಳೆ, ನಲಿಯುವಳು. ಕತ್ತರಿಸಿದರು, ಕತ್ತರಿಸುತ್ತಾರೆ, ಕತ್ತರಿಸುವರು. ಮೆಟ್ಟಿದನು, ಮೆಟ್ಟುತ್ತಾನೆ, ಮೆಟ್ಟುವನು. ಕಚ್ಚಿತು, ಕಚ್ಚುತ್ತದೆ, ಕಚ್ಚುವುದು. ಬಿತ್ತಿದರು, ಬಿತ್ತುತ್ತಾರೆ, ಬಿತ್ತುವರು.
ತೆರೆಯಿತು, ತೆರೆಯುತ್ತದೆ, ತೆರೆಯುವುದು. ಸೇರಿದಳು, ಸೇರುತ್ತಾಳೆ, ಸೇರುವಳು. ಬೆಳೆಸಿದರು, ಬೆಳೆಸುತ್ತಾರೆ, ಬೆಳೆಸುವರು. ಕಾಡಿದನು, ಕಾಡುತ್ತಾನೆ, ಕಾಡುವನು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ Please Like ಮಾಡಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲನ್ನು. ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಆಲಂತ ಓಕೆ ಕೊಡಿ. ನಾನು ಹಾಕೋ ಹೊಸ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you for watching.